ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಶುಂಠಿ ಅಡಿಕೆ ಕಾಳುಮೆಣಸಿನ ಮುಂದುವರೆದ ಸರಣಿಯಾಗಿ ಇವತ್ತು ನಾವು ಶುಂಠಿಯಲ್ಲಿ Blast ಅಂತ ಏನಿದೆ, ಲೇಟ್ ಬ್ಲೈಟ್ ಬಂದಿದೆ, ವಿಪರೀತವಾಗಿ ಕಾಟ ಕೊಡ್ತಾ ಇದೆ ಈ ಕ್ಷಣದಲ್ಲಿ. ಅದ್ರ ಬಗ್ಗೆನೇ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋಣ ಸ್ನೇಹಿತರೆ. ಪೆರಿಕ್ಯುಲೇರಿಯಾದ ಭೂತ ಈ ವರ್ಷ ನಮ್ಮ ಶುಂಠಿ ಬೆಳೆಗಾರರನ್ನು ಇನ್ನಿಲ್ದಂತೆ ಕಾಡ್ತು. ಅದು ಒಂದು ಹಂತಕ್ಕೆ ಮುಗಿತಾ ಬಂತು ಅಥವಾ ಕಂಟ್ರೋಲ್ ಆಯಿತು ಅನ್ನೋ ಭಾವನೆಯನ್ನು ನಮ್ಮ ರೈತರು ಇಟ್ಕೊಂಡಿದ್ವಿ. ಅದು ಹಾಗೇನಿಲ್ಲ, ಅದು ಕಂಟಿನ್ಯೂಸ್ ಆಗಿರ್ತಕ್ಕಂಥ ಪ್ರೋಸೆಸ್ಸು, ಅದು ಮುಂದುವರಿತಾನೆ ಇರುತ್ತೆ. ನಿಮಗೆ ಅದು ಉಪಚಾರ ಮಾಡದೆ ಬಿಟ್ಟರೆ ಒಂದು ಹೋಗೇ ಹೋಗುತ್ತೆ. ಇನ್ನು ಈಗ ಈ ಪ್ರಮೇಯದಲ್ಲಿ ಈ ಕಾಲಘಟ್ಟದಲ್ಲಿ ನಮಗೆ ವಿಪರೀತವಾದ ಮಳೆಯಾಗಿ ನಿಂತಿದೆ. ಅದರ ಜೊತೆ ಜೊತೆಗೇನೆ ವಿಪರೀತವಾದ ಇಬ್ಬನಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಬೀಳ್ತಾ ಇದೆ. ಈ ಸಮಯದಲ್ಲಿ ನಮಗೆ ಶುಂಠಿನಲ್ಲಿ ಸಾಕಷ್ಟು ಕರೆಗಳು, ಸಾಕಷ್ಟು ಜನ ಹೊಸ ರೈತ ಮಿತ್ರರು ಮತ್ತು ಒಂದಷ್ಟು ಜನ ರೈತರು ಕರೆ ಮಾಡಿದಾಗ ಅವ್ರು ತಿಳಿಸ್ತಾ ಇರೋದು ನಮ್ಮ ಶುಂಠಿನಲ್ಲಿ ಏಕ್ದಮ್ Blast ಆಗ್ತಾ ಇದೆ ಅಂತೇಳಿ. Blast ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಸಮಸ್ಯೆ ಏನು ಅಂತ ಹೇಳಿದ್ರೆ ಅದು ಲೇಟ್ ಪ್ಲೇಟ್ನ ಎಲ್ಲ ರೀತಿಯ ಲಕ್ಷಣಗಳನ್ನು ತೋರಿಸಿ ಆ ಮೂಲಕ ಅದು Blast ಅನ್ನೋ ರೀತಿ ಪರಿಣಾಮಕಾರಿಯಾಗಿ ಆಗಿದೆ ಸ್ನೇಹಿತರೆ. ಇನ್ನೇನಾಗಿದೆ, Blast ಆದಾಗ ಏನಾಗಿದೆ ಅಂದರೆ 2-3 ದಿವಸ, 2ರಿಂದ 3 ದಿವಸದಲ್ಲಿ ನಮ್ಮ ಪೂರ್ತಿ ಶುಂಠಿ ಹೊಲ ಒಣಗಿ ನಿಂತಿದೆ, ಅದು ಸತ್ತ ಹಾಗಾಗಿದೆ ಅಂತ ಹೇಳಿ ಅವ್ರು ತಿಳಿಸಿದ್ದಾರೆ. ವಿಶೇಷವಾಗಿ ನಾವು ಗಮನ ಕೊಡಬೇಕಾಗಿದ್ದು ಏನಂದರೆ, ಒಂದಷ್ಟು ಪ್ರಮಾಣದ ಸರಿಯಾದ ನಿರ್ವಹಣೆ ಇಲ್ಲದಿರ್ತಕ್ಕಂತಹ ಹೊಲಗಳಲ್ಲಿ ಈ ಬಾಧೆ ಅಥವಾ ಈ ಸಮಸ್ಯೆ ಸಾಕಷ್ಟು ಉಲ್ಬಣ ಇದೆ. Blast ಅಥವಾ ಲೇಟ್ ಬ್ಲೈಟು ವಿಪರೀತ ಕಾಡೋದಕ್ಕೆ ನಮಗೆ ಅದು ಒಂದು ಕಾರಣ, ಸರಿಯಾದ ನಿರ್ವಹಣೆ ಇಲ್ಲದಿರೋದು ಇನ್ನೊಂದು ಕಾರಣ. ಮತ್ತು ಕೆಲವೊಂದು ಕಡೆ ಸೂಕ್ಷ್ಮವಾಗಿ ಗಮನಿಸಿದಾಗ ವಿಪರೀತವಾದ ಪ್ರಮಾಣದ ಪೆರಿಕ್ಯುಲೇರಿಯನೂ ಆಗಿ ಈ ರೀತಿ ಪೆರಿಕ್ಯುಲೇರಿಯಾ ಅಂದರೆ ಎಲೆ ಚುಕ್ಕಿ ಅಂತ ಏನಿದೆ ಅದಾಗಿದೆ. ವಿಪರೀತ ಪ್ರಮಾಣದಲ್ಲಿ 2-3 ದಿವಸದಲ್ಲಿ ಅದು ವ್ಯಾಪಕವಾಗಿ ಆಗಿರೋದ್ರಿಂದ ಆ ಕಡೆ ನಾವು ವಿಪರೀತವಾದ ಗಮನ ಕೊಡದೇ ಇರೋದ್ರಿಂದ, ಸೂಕ್ಷ್ಮವಾಗಿ ಗಮನಿಸ್ತಾ ಇರೋದ್ರಿಂದನೂ ಆ ರೀತಿಯಾಗಿ ಅದು ಬದಲಾವಣೆ ಕಂಡು ಬಂದಿದೆ. ಇನ್ನು ವಿಶೇಷವಾಗಿ ಕೊನೆ ಹಂತದಲ್ಲಿದೆ ಶುಂಠಿ. ನಮಗೆ ಈಗ ಸಾಕಷ್ಟು ಜನ ರೈತ ಮಿತ್ರರದ್ದು 7 ತಿಂಗಳು 8 ತಿಂಗಳದ್ದು ಬೆಳೆ ಇದೆ. ಈ ಹಂತದಲ್ಲಿ ಇದಾಗಿರೋದ್ರಿಂದ ಅಷ್ಟೇನು ಗಾಬರಿ ಆಗೋದು, ಅಷ್ಟೇನು ತೊಂದರೆ ಇಲ್ಲ. ಅದರ ಬಗ್ಗೆ ವಿಶೇಷವಾದ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಇನ್ನೇನಿದೆ ಅಂತ ಹೇಳಿದ್ರೆ, ಈ ಹಂತದಲ್ಲಿ ನಾವು ಇನ್ನೇನು ಮಾಡ್ಬೋದು ಶುಂಠಿ ಬೆಳೆಗೆ? ಪ್ರತಿ 15 ದಿವಸಕ್ಕೊಮ್ಮೆ ನಾವು ಗಡ್ಡೆಯನ್ನು ತೆಗೆದುಬಿಟ್ಟು ಪರೀಕ್ಷೆ ಮಾಡಬೇಕು. ಪೈರಿಕ್ಯುಲೇರಿಯಾ ತುಂಬ ವ್ಯಾಪಿಸಿತ್ತು, ಗಮನದಲ್ಲಿಡಿ. ಆ ಕಾರಣಕ್ಕೆ ನಮಗೆ ಗಡ್ಡೆಗೆ ಇವತ್ತಿನ ತನಕ ಏನು ಡ್ಯಾಮೇಜ್ ಆಗೋದಿಲ್ಲ ಅನ್ನೋ ಭಾವನೆ ಇದೆ. ಕೆಲವೊಂದು ಕಡೆ ತುಂಬ ವಿರಳವಾಗಿ ನಮಗೆ ಗಡ್ಡೆಯಲ್ಲೂ ಸಮಸ್ಯೆ ಆಗಿದೆ ಅನ್ನೋ ವರದಿಗಳು ಬಂದಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಅದರಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ. ಪ್ರತಿ 15 ದಿವಸಕ್ಕೊಮ್ಮೆ ಒಂದು ಗಡ್ಡೆಯನ್ನು ತೆಗೆದುಬಿಟ್ಟು ನಮ್ಮ ಗಡ್ಡೆ ಆರೋಗ್ಯಕರವಾಗಿದೆಯಾ ಶುಂಠಿಯ ಗಡ್ಡೆ ಅನ್ನೋದನ್ನು ರೈಸೋಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೇಬೇಕು. ಮತ್ತು ಕೊನೆ ಹಂತದಲ್ಲಿ ನಾವು ಇನ್ನೂ ಸಾಕಷ್ಟು ಒಂದು 60%, 50%, 70% ಅಷ್ಟು ನನ್ನ ಶುಂಠಿ ಇನ್ನೂ ಹಸಿರಿದೆ, ಇನ್ನೂ ಸಾಕಷ್ಟು ನನಗೆ ಅಲ್ಲಿ ಜೀವಂತವಾಗಿದೆ ಅಂತ ಅನಿಸೋ ಸ್ನೇಹಿತರು, ಇನ್ನೊಂದಷ್ಟು ದಿವಸ ನಾವು ಅದನ್ನು ಮ್ಯಾನೇಜ್ ಮಾಡಬಲ್ಲೆವು ಅನ್ನೋ ಭರವಸೆ ಇರ್ತಕ್ಕಂಥ ಸ್ನೇಹಿತರು ಒಂದು ಉತ್ತಮ ಫಂಗಿಸೈಡು ಮತ್ತು ಒಂದು ಇನ್ಸೆಕ್ಟಿಸೈಡನ್ನು ಖಂಡಿತವಾಗ್ಲೂ ತಾವು ಸ್ಪ್ರೇ ಮಾಡೋ ಪ್ರಯತ್ನನ ಮಾಡಬಹುದು. ಮತ್ತು ಈ ವರ್ಷದಲ್ಲಿ ವಿಶೇಷವಾಗಿ ನಾವು ಪ್ರತಿ ವರ್ಷವೂ ಹೇಳ್ತಾ ಇರ್ತೇವೆ, ಈ ವರ್ಷವೂ ಹೇಳ್ತೇವೆ, ನೀವು ಒಂದು 2 ಬಾರಿ 0-0-50ಯನ್ನು ಪ್ರತಿ ಬ್ಯಾರಲ್ಗೆ 2 kg ಹಾಕ್ಬಿಟ್ಟು 0-0-50ಯನ್ನು ಡ್ರೆಂಚಿಂಗ್ ಮಾಡಿ, ಅದು ಗಡ್ಡೆ ಗಾತ್ರ, ಗುಣಮಟ್ಟ, ಬಣ್ಣ, ತಾಳಿಕೆಯ ಶಕ್ತಿ, ನೀವು ಸಾಕಷ್ಟು ದಿನ ಇಡಬೇಕು ಅಂದಾಗ ತಾಳಿಕೆಯ ಶಕ್ತಿ ಅದೆಲ್ಲದನ್ನು ಹೆಚ್ಚು ಮಾಡುತ್ತೆ. ನಿಮಗೆ ಶುಂಠಿ ತಾಕಿನಲ್ಲಿ ಸಂಪೂರ್ಣವಾಗಿ ಒಣಗಿ ಹೋಗಿದ್ರೂ ಪರವಾಗಿಲ್ಲ, ಇದನ್ನು ಮಾಡ್ಬೋದು. ಇದು ಬೇರುಗಳ ಮೂಲಕ ನಮಗೆ ಪೊಟ್ಯಾಶ್ ನಮಗೆ ಅಪ್ಟೇಕ್ ಆಗುತ್ತೆ. ಹಾಗಾಗಿ ಶುಂಠಿ ಹಸಿರಿಲ್ಲ ನಮ್ಮದು, ಹಾಗಾಗಿ ನಾನು 0-0-50 ಮಾಡೋದು ಬೇಡ ಅನ್ನೋ ಭಾವನೆ ಬೇಡ, ಮಾಡಿ. ಖಂಡಿತವಾಗ್ಲೂ ಈ ಕ್ರಮದಿಂದ ನಿಮಗೆ ಸಾಕಷ್ಟು ಅನುಕೂಲಗಳು ಆಗುತ್ತೆ ಸ್ನೇಹಿತರೆ. ಇನ್ನು ನಮಗೆ ಶುಂಠಿ ಕಾಣ್ತಾ ಇದ್ದರೆ ಒಂದಷ್ಟು ನಿರ್ವಹಣೆಯ ಅನಿವಾರ್ಯತೆ ಇದೆ. ಬೆಡ್ಡಿಂದ ಮೇಲ್ಗಡೆ ನಮ್ಮ ಶುಂಠಿ ಕಾಣ್ತಾ ಇದ್ದರೆ, ಶುಂಠಿ ರೈಸಮ್ಸ್ಗಳು ಕಾಣ್ತಾ ಇದ್ದರೆ, ನಾವು ಗರಿಗಳೆಲ್ಲ ಸಂಪೂರ್ಣವಾಗಿ ಬಿದ್ದಿದ್ದಾಗ ಏನು ಮಾಡಬೇಕು ಅಂದರೆ ಗರಿಗಳೆಲ್ಲ ಅದೇ ಬೆಡ್ ಮೇಲೆ ಹಾಕ್ಬಿಟ್ಟು ಅದಕ್ಕೆ ನೀವು ಹದವಾಗಿ ಮಣ್ಣನ್ನು ಹಾಕಿ ಅದನ್ನು ನಾವು ಮುಚ್ಚಬೇಕಾಗತ್ತೆ. ಸೂರ್ಯನ ಶಾಖದಿಂದ, ಬಿಸಿಲಿನಿಂದ ನಮ್ಮ ಶುಂಠಿ ಕಣ್ಣುಗಳು ಅಥವಾ ನಮಗೆ ಶುಂಠಿ ಏನಿದೆ ಅದು ಸುಡೋದನ್ನು, ಹಾಳಾಗೋದನ್ನು, ಕೇಡು ಹೆಚ್ಚಿಗೆ ಬರೋದು, ಹೆಚ್ಚಿನ ಪ್ರಮಾಣದ ಕೇಡು ಬರೋದನ್ನು ಈ ಕ್ರಮ ತಡೆಗಟ್ಟುತ್ತೆ. ಇದು ನಮ್ಮೆಲ್ಲ ರೈತ ಮಿತ್ರರಿಗೂ ಸ್ವಾಭಾವಿಕವಾಗಿ ಗೊತ್ತಿದೆ. ಮತ್ತು ವಿಶೇಷವಾಗಿ ವಿಪರೀತ ಬಿಸಿಲು ಬಂದಿದೆ, ವಿಪರೀತ ಚಳಿ ಬರ್ತಾ ಇದೆ, ದಯವಿಟ್ಟು ರೈತರು ಗಮನಿಸಿ, ಸಾಧ್ಯವಾದಷ್ಟು ಸಾಕಷ್ಟು ಉತ್ತಮ ರೀತಿಯಲ್ಲಿ ನೀರಾವರಿಯ ನಿರ್ವಹಣೆಯನ್ನು ನಾವು ಮಾಡಲೇಬೇಕಾಗತ್ತೆ. ಈ ಸಮಯದಲ್ಲಿ ನಾವು ನೀರಾವರಿಯ ನಿರ್ವಹಣೆಯನ್ನು ಕಡಿಮೆ ಮಾಡಿಕೊಂಡ್ರೆ ಅಥವಾ ಕಡಿಮೆ ನೀರು ಕೊಟ್ಟರೆ ನಮಗೆ ಇಳುವರಿಯಲ್ಲಿ ಅಂಥ ಒಳ್ಳೆಯ ಪರಿಣಾಮಗಳು ಕಂಡು ಬರೋದಿಲ್ಲ. ಹಾಗಾಗಿ ದಯವಿಟ್ಟು ಸಾಧ್ಯವಾದಷ್ಟು ನೀರನ್ನು ತಾವುಗಳು ಕೊಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಇದಿಷ್ಟೆಲ್ಲ ವಿಷಯಗಳಾದರೆ ನಿಮ್ಮ ಸ್ವಂತ ಸ್ವಂತ ಶುಂಠಿಗಳನ್ನು ಯಾರ್ಯಾರು ಬೆಳ್ಕೊಂಡಿದ್ದೀರಾ ಅವರೆಲ್ಲ ಇನ್ನೂ ಗಮನಿಸಬೇಕಾಗಿದ್ದು ಇನ್ನೊಂದು ವಿಶೇಷವಾದ ವಿಷಯ ಇದೆ. ಅದನ್ನು ನಾನು ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ತಮಗೆ ತಿಳಿಸ್ತೀನಿ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಹೆಚ್ಚೆಚ್ಚು ಶೇರ್ ಮಾಡಿ. ಮುಂದಿನ ವರ್ಷಕ್ಕೆ ಸಂಬಂಧಪಟ್ಟ ಹಾಗೆ ಶುಂಠಿ ಬೆಳೆಗೆ ನಾವು ಈಗಲಿಂದನೇ ಕಾರ್ಯಪ್ರವೃತ್ತ ಆಗಬೇಕು. ಶುಂಠಿ ಬೆಳೆ ಅನ್ನೋದು ಯಾರಿಗಾದ್ರೂ ಕೇಳಿದ್ರೆ 7ರಿಂದ 8 ತಿಂಗಳ ಬೆಳೆ ಅಂತ ನಮ್ಮ ರೈತರು ಹೇಳ್ತೀವಿ, ನಾವು ಹಾಗೆ ಅಂದ್ಕೊಂಡಿದ್ದೀವಿ. ಆದರೆ ಶುಂಠಿ ಹಾಗಿಲ್ಲ, 1-1.5 ವರ್ಷದ ಬೆಳೆ. ಮುಂದಿನ ವರ್ಷದ ಶುಂಠಿ ಬೆಳೆಗೆ ನಾವು ಈಗಲೇ ಕೆಲಸಗಳು ಶುರು ಮಾಡಬೇಕು. ಅದು ಬಿತ್ತನೆ ಇರ್ಬೋದು, ಅದು ನಮಗೆ ಜಾಗದ ಆಯ್ಕೆ ಇರ್ಬೋದು ಮತ್ತು ಜಾಗನ ಯಾವ ರೀತಿ ಸಿದ್ಧಪಡಿಸ್ಕೊಳ್ಬೇಕು ಅನ್ನೋದು ಇರ್ಬೋದು, ಒಂದಷ್ಟು ಲೀಗಲ್ ಫಾರ್ಮಾಲಿಟಿಗಳಿರ್ಬೋದು, ನೀರಿನ ಲಭ್ಯತೆಗಳು, ಎಲೆಕ್ಟ್ರಿಸಿಟಿ ಮತ್ತು ಅಗ್ರಿಮೆಂಟು, ಪ್ರತಿಯೊಂದರ ಬಗ್ಗೆನೂ ನಾವು ಈಗಿಂದಲೇ ಗಮನ ಕೊಡಬೇಕಾಗುತ್ತೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಅದರದ ಒಂದು ಭಾಗನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ಇರುವ ಹಾಗೆ ಇವತ್ತು ಕೂಡ ಸೂಪರ್ ಮಿನಿಟ್ ಇದೆ. ಈಗ ನಾವು ಸಾಕಷ್ಟು ಚರ್ಚೆ ಮಾಡಿದ್ವಿ ಶುಂಠಿನಲ್ಲಿ ಪೆರಿಕ್ಯುಲಿಯರದ್ದು ಸಾಕಷ್ಟು ಈ ವರ್ಷ ತೊಂದರೆ ಕೊಡ್ತು, ಕಡೆ ಹಂತದಲ್ಲಿ Blast ಬರ್ತಾ ಇದೆ ಸಾಕಷ್ಟು. ಈ ವರ್ಷ ಪ್ರತಿ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ನಮಗೆ ಒಂದು 10ರಿಂದ 20-30% ಅಷ್ಟು ನಮಗೆ ಖರ್ಚು ಹೆಚ್ಚಿಗೆ ಆಗಿದೆ ಈ ವರ್ಷ ಶುಂಠಿಗೆ. ಈ ವರ್ಷ ಶುಂಠಿ ಖರ್ಚು ಹೆಚ್ಚಿಗೆ ಆಗಿದೆ ಅನ್ನೋ ಕಾರಣಕ್ಕೆ ನಮಗೆ ಅನಿವಾರ್ಯವಾಗಿ ಉತ್ತಮ ಬೆಲೆ ಸಿಕ್ಕಿದ್ರೆ ನಮಗೆ ತುಂಬಾ ಅನುಕೂಲ ಆಗ್ತದೆ. ರೈತರು ಸಹಿತ ಅದೇ ಆಶಾಭಾವನೆಯಲ್ಲಿದ್ದಾರೆ. ಅದ್ರ ಬಗ್ಗೆನೂ ಇನ್ನೊಂದು ಸಣ್ಣ ವಿಡಿಯೋ ಮಾಡಿ ಹಾಕೋಣ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ಇನ್ನೊಂದು ಗಮನ ಏನು ಕೊಡಬೇಕಂತ ಹೇಳಿದ್ರೆ, ಈಗ ಸ್ವತಃ ಯಾರು ಬೆಳೆದಿದ್ದೀರಾ ಸರ್ ರೈತರು, ಅವರು ಸಹಿತ ಗಮನಿಸ್ಬೋದು. ಮತ್ತು ನಾವು ಬೇರೆ ರೈತರಲ್ಲಿ ಹೋಗ್ಬಿಟ್ಟು ನಾವು ಬಿತ್ತನೆಗೆ ಶುಂಠಿಯ ಬೀಜವನ್ನು ಖರೀದಿ ಮಾಡ್ತೀವಿ ಅನ್ನೋ ಪ್ರಮೇಯ ಇದ್ದವರು ಅವರು ಸಹಿತ ಈ ಎಲ್ಲ ವಿಷಯಗಳನ್ನು ಗಮನಿಸೋದು ಉತ್ತಮ. ಅದನ್ನು ನಾವು ಸೂಪರ್ ಮಿನಿಟ್ನಲ್ಲಿ ಇವತ್ತು ಪ್ರಸ್ತುತಪಡಿಸ್ತೇವೆ ಸ್ನೇಹಿತರೆ. ಸೊ ಬಿತ್ತನೆನ ನಾವು ಹೇಗೆ ಆಯ್ಕೆ ಮಾಡ್ಕೋಬೇಕು? ಈ ವರ್ಷ ವಿಶೇಷವಾಗಿ ಯಾರಾದರೂ ರೈತರು ನನ್ನ ಹೊಲದಲ್ಲಿ ನನ್ನ ಶುಂಠಿಗೆ ರೋಗನೇ ಬಂದಿಲ್ಲ, ನಾನು ಬಿತ್ತನೆ ತಗೊಳ್ಳಿ ಅಂತ ಏನಾದರೂ ಹೇಳಿದ್ರೆ ಅದು ಅಷ್ಟು ಸಮಂಜಸ ಅಲ್ಲ. 100ಕ್ಕೆ 100 ಪಟ್ಟು, 100ಕ್ಕೆ 100ರಷ್ಟು ಎಲ್ಲ ಹೊಲಗಳಲ್ಲೂ ರೋಗ ಬಂದಿದೆ. ತೀವ್ರತೆ ಅತಿ ಹೆಚ್ಚಿರುವಂಥ ಹೊಲಗಳಿದೆ, ತೀವ್ರತೆ ಅತ್ಯಲ್ಪ ನಿರ್ವಹಣೆ ಮಾಡಿದವರು, ವೈಯಕ್ತಿಕ ಮಾರ್ಗದರ್ಶನ ಮಾಡ್ಕೊಂಡವರು, ನಿರ್ವಹಣೆಯನ್ನು ಸರಿಯಾಗಿ ಮಾಡ್ಕೊಂಡವ್ರಿಗೆ, ನಮ್ಮ ಎಲ್ಲ ಸ್ನೇಹಿತರು ಏನಿದ್ದಾರೆ, ಯಾರು ಮಾರ್ಗದರ್ಶನ ಪಡಿತಿದ್ದಾರೆ ನಮ್ಮಲ್ಲಿ, ಅವ್ರದ್ದೆಲ್ಲ ಅತ್ಯಲ್ಪ ಬಂದಿದೆ ಮತ್ತು ಅದು ನಿಯಂತ್ರಣದಲ್ಲಿದೆ, ನಿರ್ವಹಣೆಯೂ ಸಹಿತ ಆಗಿದೆ. ಅವರಿಗೆ ಇಳುವರಿಯಲ್ಲೂ ಯಾವುದೇ ರೀತಿಯ ವ್ಯತ್ಯಾಸಗಳು ಆಗುವಂಥ ಅವಕಾಶಗಳು ಇಲ್ಲ. ಬಟ್ ಅತಿ ಹೆಚ್ಚು ರೋಗ ಬಂದ ಜಾಗದಲ್ಲಿ ನಮಗೆ ಇಳುವರಿಯಲ್ಲೂ ಕೂಡ ಈ ವರ್ಷ ಸಮಸ್ಯೆ ಆಗುವ ಎಲ್ಲ ಲಕ್ಷಣಗಳು ಇದೆ. ಈಗಾಗಲೇ ಸಾಕಷ್ಟು ಜನ ರೈತ ಮಿತ್ರರು ಕಿತ್ತು ಕೊಟ್ಟಿದ್ದಾರೆ. 200ರಿಂದ 250 ಚೀಲ ಒಂದು ಎಕರೆಗೆ ಬಂದರೆ ಕಷ್ಟ ಆಗಿದೆ ಅಂತ ಅಭಿಪ್ರಾಯಗಳನ್ನು ಅವ್ರು ತಿಳಿಸ್ತಾ ಇದ್ದಾರೆ. ಪ್ರತಿ ವರ್ಷ 400ರಿಂದ 450 ಚೀಲ ಬರ್ತಕ್ಕಂಥ ಜಾಗದಿಂದ ಬರ್ತಕ್ಕಂಥ ಶುಂಠಿ ಈ ವರ್ಷ 200ರಿಂದ 250ಕ್ಕೆ ಮಾತ್ರ ಸೀಮಿತ ಆಗಿದೆ ಸ್ನೇಹಿತರೆ. ಸೊ ನಾವು ಇವಾಗ ಬೀಜದ ಆಯ್ಕೆಯನ್ನು ಮಾಡ್ಕೊಳ್ಬೇಕು, ಬಿತ್ತನೆ ಆಯ್ಕೆ ಮಾಡ್ಕೋಬೇಕು ಅಂದರೆ ಒಂದಷ್ಟು ಈಗಲೇ ನಾವು ವಿಶೇಷವಾದ ಗಮನ, ಪ್ರತಿ ವರ್ಷವೂ ನಾವು ಏನೇನು ಗಮನ ಕೊಡ್ತೀವಿ ಅದಲ್ಲದೆ ಇದನ್ನು ಸಹಿತ ನಾವು ಇದಕ್ಕೆ ಸೇರಿಸ್ಕೋಬೇಕು. ನಾವು ಯಾವುದೇ ನಮ್ಮ ಸ್ವಂತ ಜಾಗ ಇರ್ಬೋದು ಅಥವಾ ಬೇರೆ ರೈತರ ಹೊಲಕ್ಕೆ ಹೋದಾಗಿರ್ಬೋದು, ನಾವು ಬಿತ್ತನೆಯನ್ನು ಏನು ತೊಗೊಳ್ತಾ ಇದ್ದೀವಿ ಅಲ್ಲಿ ನಮಗೆ ಉತ್ತಮ ಇಳುವರಿ ಇರಬೇಕು. ಆ ಜಾಗದಿಂದ ನಾವು ಬಿತ್ತನೆಯನ್ನು ಆಯ್ಕೆ ಮಾಡ್ಕೋಬೇಕು. ಇದನ್ನ ಯಾಕೆ ಉತ್ತಮ ಇಳುವರಿ ಇರೋ ಜಾಗದಿಂದನೇ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಾವೀಗ 10 ಎಕರೆನಲ್ಲಿ ಶುಂಠಿ ಹಾಕಿದ್ದೇವೆ. ಇದರಲ್ಲಿ ಒಂದಿಷ್ಟು ಭಾಗದಲ್ಲಿ ಅಲ್ಪ ಪ್ರಮಾಣದಲ್ಲಿ ರೋಗದ ಬಾಧೆ ಇತ್ತು ನಮಗೆ, ಇಲ್ಲಿ ಬೇಡ. ಹಾಗಾಗಿ ಉತ್ತಮ ಇಳುವರಿ ಜಾಗದಲ್ಲಿ ಇರುವ ಜಾಗದಲ್ಲಿ ನಾವು ಬಿತ್ತನೆಯನ್ನು ಆಯ್ಕೆ ಮಾಡ್ಕೋಬೇಕು. ಮತ್ತು ರೋಗ ಬಾಧೆ ಕಡಿಮೆ ಇರುವ ಜಾಗದಲ್ಲಿ ಆಯ್ಕೆ ಮಾಡ್ಕೋಬೇಕು ಅಂತ. ಈಗ ರೋಗ ಬಾಧೆ ಇದೆ, ಈ ಭಾಗದಲ್ಲಿ ನಾವು ಇದನ್ನು ಆಯ್ಕೆ ಮಾಡೋದು ಬೇಡ ಬಿತ್ತನೆಗೆ. ಮತ್ತು ಈಗಾಗಲೇ ನಮಗೆ ಇದನ್ನು ನಾವು ಕನಿಷ್ಠ ಅಂತ ಹೇಳಿದ್ರೆ 7ರಿಂದ 8 ತಿಂಗಳು ಶುಂಠಿ ಹಸಿರಾಗಿರಬೇಕು ಅಂತ ತಾಕಿನಿಂದನೇ ನಾವು ಶುಂಠಿ ಬೀಜವನ್ನು ಬಿತ್ತನೆಯನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಈ ವರ್ಷ ತುಂಬ ಸೂಕ್ಷ್ಮವಾಗಿ ಗಮನಿಸಿ ಮಾಡೋದು ಅನಿವಾರ್ಯ ಇದೆ. ವಿಪರೀತ ಪೆರಿಕ್ಯುಲೇರಿಯಾ ಬಂದಿದೆ. ಇದರ ಮಧ್ಯದಲ್ಲಿ ಇನ್ನೊಂದು ಭಯ ರೈತರ ಕಾಡಿದೆ, ಇನ್ನೊಂದು ಸಮಸ್ಯೆ ರೈತರಿಗೆ ಮುಂದೆ ಬಂದಿದೆ. ಬಾಡುಗೋಳೆ ಅಥವಾ ಹಸಿರುಗೋಳೆ ಅಂತೇನು ಹೇಳ್ತೀವಿ, ಬ್ಯಾಕ್ಟೀರಿಯಲ್ ವಿಲ್ಟು ಮತ್ತು ಕೆಂಪು ಕೊಳೆ ಏನು ಹೇಳ್ತೀವಿ, ಇದ್ರ ಬಗ್ಗೆ, ಇದರ ನಿರ್ವಹಣೆ ಬಗ್ಗೆ ನಾವು ಯಾರು ಗಮನ ಕೊಟ್ಟಿಲ್ಲ ಅಥವಾ ತುಂಬಾ ಕಡಿಮೆ ಗಮನ ಕೊಟ್ಟಿದ್ದೇವೆ. ಸೊ ಈ ಬಾರಿ ಅದು ಬಂದಿರತಕ್ಕಂಥ ಸಮಸ್ಯೆಗಳಿದೆ. ಬಂದು ಅಲ್ಲಿಗಲ್ಲಿಗೆ ಅಲ್ಲಿಗಲ್ಲಿಗೆ ಮ್ಯಾನೇಜ್ ಆಗಿರೋ ಸಮಸ್ಯೆ ಇದೆ. ಅದನ್ನು ಸಹಿತ ಸೂಕ್ಷ್ಮವಾಗಿ ಗಮನಿಸಿ ಆ ಪ್ರದೇಶದಿಂದ ನಾವು ಶುಂಠಿಯನ್ನು ಬಿತ್ತನೆಗೆ ಬೀಜಕ್ಕೆ ಆಯ್ಕೆ ಮಾಡ್ಕೊಳ್ಳೋದು ಬೇಡ. ಸೊ ಈಗ ಇಷ್ಟು ಜಾಗ ಉಳೀತು ಅಂತ ಹೇಳಿದ್ರೆ ನಾವು ಇದನ್ನು ಏನು ಮಾಡಬೇಕು, ಮಾರ್ಕ್ ಮಾಡಿ ಇಟ್ಕೋಬೇಕು. ಇದನ್ನು ಮಾರ್ಕ್ ಮಾಡಿದಾಗ ಮಾತ್ರ ನಮಗೆ ಇಲ್ಲಿ ನಾವು ಉತ್ತಮ ಶುಂಠಿಯನ್ನು ಬಿತ್ತನೆ ಬೀಜವನ್ನು ನಾವು ತೆಗೆದುಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಮಾರ್ಕ್ ಮಾಡಿ ಅಲ್ಲಿ ತೊಗೋಬೇಕು. ಯಾಕಂದರೆ ಹೇಳಿದ್ರೆ ಒಮ್ಮೆ ಶುಂಠಿ ಎಲ್ಲ ಸತ್ತ ಮೇಲೆ ನಮಗೆ ಎಲ್ಲ ಪ್ರದೇಶನೂ ಒಂದೇ ಥರ ಕಾಣಲಿಕ್ಕೆ ಶುರು ಆಗಿಬಿಡುತ್ತೆ. ಆವಾಗ ನಮಗೆ ಕನ್ಫ್ಯೂಷನ್ ಶುರು ಆಗುತ್ತೆ. ಸೊ ಬಿತ್ತನೆ ಆಯ್ಕೆಯನ್ನು ನಾವು ವಿಶೇಷವಾಗಿ ಇಷ್ಟು ಕ್ರಮಗಳನ್ನು ಅನುಭವಿಸಿ ಅನುಸರಿಸಿ ನಾವು ಮಾಡಬೇಕಾಗುತ್ತೆ. ಬಿತ್ತನೆಯನ್ನು ನಾವು ತುಂಬ ಸೂಕ್ತವಾದ ಬಿತ್ತನೆಯನ್ನು ನಾವು ಪಡೆದುಕೊಂಡ್ರೆ ಮೊದಲನೇ ಹಂತದ ಕೆಲಸ ನಮಗೆ ಮುಗಿದ ಹಾಗೆ. ಮುಂದಿನ ವರ್ಷಕ್ಕೆ ಬೇನು ಬೇಲೆ ಬೇಕು, ಅದಕ್ಕೆ ಉತ್ತಮವಾದ ಬಿತ್ತನೆ ಆಯ್ಕೆ ಮಾಡೋದೇ ನಮಗೆ ಮೊದಲನೇ ಕ್ರಮ. ಇವೆಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನಮಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಅತಿ ಹೆಚ್ಚು ಶೇರ್ ಮಾಡಿ. ಯಾರಿಗೆಲ್ಲ ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ ಅವರುಗಳು ನಮ್ಮನ್ನು ಸಂಪರ್ಕಿಸ್ಬೋದು. ನಂಬರ್ ಸ್ಕ್ರೋಲ್ಸ್ ಆಗ್ತಾ ಇರುತ್ತೆ. ಮತ್ತು ವಿಶೇಷವಾಗಿ ಗಮನ ಕೊಡೋದನ್ನು ಮರಿಬೇಡಿ. ಶುಂಠಿ 16ರಿಂದ 14 ತಿಂಗಳು ಬೆಳೆ. ಹಾಗಾಗಿ ಈಗಿಂದನೇ ನಾವು ಮುಂದಿನ ವರ್ಷಕ್ಕೆ ಶುಂಠಿ ಬೆಳಿಬೇಕು ಅಂದರೆ ನಾವು ಈಗಿಂದನೇ ಕಾರ್ಯಪ್ರವೃತ್ತ ಆಗಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನೆಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.